ನೋಡಿ ಇವಾಗ ಕರಡಿ ಮನೆ ನೋಡ್ಕೊಂಡು ಇವಾಗ ಚಿರತೆ ಮನೆಗೆ ಹೋಗ್ತಾ ಇದೀವಿ. ಬನ್ನಿ ಚಿರತೆ ಮನೆಗೆ ಹೋಗೋಣ. ಚಿರತೆಗಳು ತುಂಬಾ ಇದಾವೆ, ಬನ್ನಿ ತೋರಿಸ್ತೀನಿ. ನೋಡಿ ಇವಾಗ ಚಿರತೆ ಮನೆಗೆ ಹೋಗ್ತಾ ಇಲ್ಲಿ ಎಷ್ಟು ಚೆನ್ನಾಗಿದೆ, ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲೂ ಗಲೀಜಿಲ್ಲ, ಎಲ್ಲೂ ಪ್ಲಾಸ್ಟಿಕ್ ಬಿದ್ದಿಲ್ಲ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡೋಕ್ಕಂತೂ ತುಂಬಾ ಖುಷಿ ಆಗುತ್ತೆ. ನಾವು ವೀಕೆಂಡಲ್ಲಿ ಬಂದು ಇಲ್ಲಿ ಏನಾದರೂ ಮನೇಲಿ ಮಾಡ್ಕೊಂಬಂದು ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಕುತ್ಕೊಂಡು ಎಂಜಾಯ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೆ ಆಟ ಆಡೋಕ್ಕೂ ಅಲ್ಲೆಲ್ಲ ಇದೆ ವ್ಯವಸ್ಥೆ. ಚಿರತೆ ಮನೆಗೆ ಹೋಗೋಣ, ಚಿರತೆ ತೋರಿಸ್ತೀನಿ ನಿಮ್ಗೂ. ನೀವು ಎಂಜಾಯ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಫ್ರೆಂಡ್ಸ್, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ದುರ್ಗ ಸ್ವರ್ಗ ಅಂತ ಸುಮ್ಮನೆ ಹೇಳಿಲ್ಲ ನೋಡಿ. ಇಲ್ಲಿ ಬಂದರೆ ಸ್ವರ್ಗ ಇಲ್ಲೇ ಇದೆ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ನಿಜವಾಗ್ಲೂ ನಮ್ಮ ದುರ್ಗ ಸ್ವರ್ಗನೇ. ಬನ್ನಿ ಚಿರತೆ ಮನೆ ಹತ್ರ ಸಿಗ್ತೀನಿ. ಬಂತು ನೋಡಿ ಚಿರತೆ ಮನೆ, ಅಲ್ಲಿ ಸ್ವಲ್ಪ ಕಾಣಿಸ್ತಾ ಇದೆ. ಎಲ್ಲಿ ಅಂದ್ರೆ ಅಲ್ಲಿ ಬಂಡೆ ನೋಡಿ, ಗುಡ್ಡ ಕಾಣಿಸ್ತಾ ಇರ್ಬೋದು ನಿಮಗೆ. ಕೋಟೆ ನಾಡು ಚಿತ್ರದುರ್ಗ ಅಂದ್ರೆ ಕೋಟೆ ಇರ್ಲೇಬೇಕಲ್ವಾ. ನೋಡಿ ಕೋಟೆ ಕಾಣಿಸ್ತಾ ಇದೆ ನಿಮ್ಗೆ, ತೋರಿಸ್ತಾ ಇದ್ದೀನಿ. ನೇಚರ್ ಮಾತ್ರ ತುಂಬಾ ಚೆನ್ನಾಗಿದೆ. ತುಂಬ ತುಂಬಾ ಎಂಜಾಯ್ ಮಾಡ್ತಾ ಇದೀವಿ ನೇಚರ್ನ. ನೀವು ಎಂಜಾಯ್ ಮಾಡಿ. ನಾನು ಯಾವುದೇ ರೀತಿ ಮ್ಯೂಟ್ ಮಾಡಿಲ್ಲ, ವಾಯ್ಸ್ ಓವರ್ ಕೊಡ್ತಾ ಇಲ್ಲ, ಆದಷ್ಟು ರಾಗಿ ಇಟ್ಟಿದ್ದೀನಿ ವಿಡಿಯೋನ. ನೋಡಿ ಆದಷ್ಟು ನ್ಯಾಚುರಲ್ ಆಗಿರಲಿ ಅಂತ ನಾನು ಹಿಂಗಿದೆ ಹಂಗೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ನಮ್ಮ ಕಾವ್ಯ ಅವರು, ಕಾವ್ಯ ಕ್ರಿಯೇಟಿವ್ ವ್ಲಾಗ್ಸ್ ಅವರು, ಅವರಿಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಗೊತ್ತಿರೋದು ಗೊತ್ತೇ ಇದ್ದಾರೆ ಅವರು. ನನ್ನ ಚಾನಲ್ಗೆ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ರು ಅವರು, ಇವಾಗ ಸ್ಟಾರ್ಟ್ ಮಾಡಿದ್ದಾರೆ, ಅವ್ರಿಗೂ ಸಪೋರ್ಟ್ ಮಾಡಿ ಎಲ್ಲರೂ. ಸ್ವಲ್ಪ ಈ ಕಡೆ ನೋಡಿ ಹಾಯ್ ಮಾಡಿ ಕಾವ್ಯ ಅವರು. ಸ್ವಲ್ಪ ಕ್ಯಾಮ್ರಾ ಫ್ರೆಂಡ್ಲಿ ಇಲ್ಲ, ಹಂಗಾಗಿ ಈ ಕಡೆ ನೋಡ್ತಾ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಗ್ತಾ ಇದ್ದಾರೆ ನಾನು ಮಾತಾಡ್ತಿರೋದು ನೋಡಿ. ನಾನು ಅಷ್ಟೇ, ಅವರು ಅಷ್ಟೇ. ಬನ್ನಿ ಚಿರತೆ ನೋಡಿ ಆಯ್ತು. ಇವಾಗ ನೆಕ್ಸ್ಟ್ ಕೃಷ್ಣ ಮೃಗ ನೋಡಕ್ ಹೋಗೋಣ. ಕೃಷ್ಣ ಮೃಗಕ್ಕೆ ದಾರಿ, ಕೃಷ್ಣ ಮೃಗ, ಚುಕ್ಕಿ ಜಿಂಕೆ, ನೀಲ್ಗಾಯ್ ಮನೆಗೆ ದಾರಿ ಅಂತ ನೋಡಿ ಬೋರ್ಡ್ ಇದೆ. ನೋಡಿ ಇಷ್ಟು ದೊಡ್ಡದಾಗಿದೆ ಚಿರತೆ ಮನೆ, ತುಂಬಾ ದೊಡ್ಡದಿದೆ. ಫ್ರೀಯಾಗಿ ಬಿಟ್ಟಿದ್ದಾರೆ ಅವನ್ನ, ಕಾಡ್ನಾಗಿದ್ದೀವಿ ಏನೋ ಫೀಲ್ ಬರಬಾರ್ದು, ಅಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ನೋಡಿ. ಇಲ್ಲೆಲ್ಲ ಬೋರ್ಡ್ ಇದಾವೆ. ಇದು ವಿಡಿಯೋ ತುಂಬಾ ಲೆಂತ್ ಆದ್ರೆ ಪಾರ್ಟ್ ಒನ್ ಪಾರ್ಟ್ ಟು ಈ ತರ ಬಿಡ್ತೀನಿ.
ಬಂದ್ವಿ ಬಂದ್ವಿ ನೋಡಿ ಫ್ರೆಂಡ್ಸ್ ಚಿರತೆ ಮನೆಗೆ. Welcome to ಚಿರತೆ ಹೌಸ್. ಬನ್ನಿ ಬನ್ನಿ ತೋರಿಸ್ತೀನಿ. ಚಿರತೆ ಕಣ್ ಬಿಟ್ಕೊಂಡು ಕೂತ್ಕೊಂಡಿದೆ ಆರಾಮಾಗಿ, ತೋರಿಸ್ತೀನಿ ಬನ್ನಿ. ತುಂಬಾ ಚೆನ್ನಾಗಿದೆ. ಸಿಕ್ಕಿಬಿಟ್ರೆ ತಿಂದಾಕ್ಬಿಡೋಣ ಅಂತ ಕೂತ್ಕೊಂಡಿದೆ ನೋಡಿ. ನೋಡಿ ನೋಡಿ ಇಲ್ಲೇ ಕೂತ್ಕೊಂಡಿದೆ, ಕಾಣಿಸ್ತಿದ್ಯಾ? ಬನ್ನಿ ಈ ಕಡೆ ತೋರಿಸ್ತೀನಿ ನೀಟಾಗಿ. ಈ ಕಡೆ ಗಿಡ ಅಡ್ಡ ಗಿಡ ಅಡ್ಡ ಆಗುತ್ತೆ, ಬನ್ನಿ ಈ ಕಡೆ ತೋರಿಸ್ತೀನಿ ನೋಡಿ. ನೋಡಿ ನೋಡಿ ಚಿರತೆ ಹೆಂಗ್ ಕುಂತಿದೆ ನೋಡಿ. ಝೂಮ್ ಹಾಕಿ ತೋರಿಸ್ತೀನಿ ನೋಡಿ, ಕಾಣಿಸ್ತಿದ್ಯಾ? ಕೂತ್ಕೊಂಡಿದೆ ನೋಡಿ. ಯಾರು ಹಿಂಗ್ ನೋಡ್ತಾ ಇದಾರೆ ನಮ್ಮನ್ನ ಅಂತ ನೋಡಿ. ಇಲ್ಲ ನನ್ನ ಅಳಿಯನ್ನ ಚಿರತೆ ನೋಡ್ದಾ? ಹಾಯ್ ಮಾಡ್ಚನ ಚಿರತೆಗ. ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ ನೋಡಿ. ಹಾ, ನಿನ್ನ ನೋಡ್ತಾ ಇದ್ದೆ ನೋಡಿ ಚಿನ್ನ. ನೋಡಿ ಬಂದ್ವಿ ನಾವು ಇವಾಗ ಕೃಷ್ಣ ಮೃಗ ನೋಡಕ್ಕೆ. ಹಾ,
ಹುಲಿ ಹುಲಿ
ಹುಲಿ ಇರೋದಿಲ್ಲ, ಹುಲಿನ ಬೋರ್ಡೆ ನೋಡ್ಲಿಲ್ಲ ಅಲ್ಲಿ. ಹುಲಿ ನೋಡಕ್ಕಂತ ಹೋದ್ವಿ ಫ್ರೆಂಡ್ಸ್, ಹುಲಿನೇ ಕಾಣಿಸ್ಲಿಲ್ಲ. ಸುಮ್ಮನೆ ಎಷ್ಟೊತ್ತಂತ ಹುಡುಕಿದ್ವಿ, ಹುಡಿ ಹುಲಿ ಸಿಗ್ಲಿಲ್ಲ ಅಂತ ಹಂಗೆ ವಾಪಸ್ ಬಂದ್ವಿ. ನೋಡಿ ಇಲ್ಲಿ ನೀರಿನ ವ್ಯವಸ್ಥೆನೂ ಮಾಡಿದ್ದಾರೆ. ಇಲ್ಲಿ ಒಂದು ಬಾವಿ ಇದೆ ಈ ಕಡೆ. ಮಳೆ ಅಲ್ವಾ, ಹಂಗಾಗಿ ಜಾಸ್ತಿ ಜನ ಇಲ್ಲ. ಈಗ ನೆಕ್ಸ್ಟ್ ಜಿಂಕೆ
ನಿಮ್ಮ ಅಣ್ಣ ಫೋನ್
ಜಿಂಕೆ ಗೆಂಡ ಮೃಗ ನೋಡಕ್ ಹೋಗ್ತಿದೀವಿ. ಲಾಸ್ಟ್ ಟೈಮ್ ಬಂದಾಗ ಹುಲಿ ನೋಡ್ಕೊಂಡು ಹೋಗಿದ್ದೆ, ಚೆನ್ನಾಗಿತ್ತು. ಈ ಸಲ ನಿಮಗೆ ತೋರ್ಸೋಣ ಅಂತ ಹೋದ್ರೆ ಹುಲಿನೇ ಇಲ್ಲ ಅಲ್ಲಿ. ಆ ಕಡೆ ಎಲ್ಲ ಹೋಗಿ ಮಲಗ್ಬಿಟ್ಟಿದೆ. ತುಂಬಾ ದೊಡ್ಡದಾಗಿ ಜಾಗ ಬಿಟ್ಟಿದಾರಲ್ಲ, ಹಂಗಾಗಿ ಹುಲಿ ನಮಗೆ ನೋಡಕ್ ಸಿಗ್ಲಿಲ್ಲ, ಸಾರಿ. ಬೇರೆ ಜಿಂಕೆಗಳು ತೋರಿಸ್ತೀನಿ ಬನ್ನಿ ಇವಾಗ. ಜಿಂಕೆಗಳು ತುಂಬಾ ಚೆನ್ನಾಗಿದ್ದಾವೆ ನೋಡಿ. ಈ ಕಡೆ ಹೋಗ್ಬೋದು, ಹೆಂಗು ಹೋಗ್ಬೋದು. ಪ್ರಾಣಿಗಳಿಗೆ ಯಾವುದೇ ರೀತಿ ಹಾನಿ ಮಾಡಬೇಡಿ ಅಂತ ಕೊಟ್ಟಿದ್ದಾರೆ ಬೋರ್ಡ್ ಎಲ್ಲ. ನೋಡಿ ಇಲ್ಲಿ ಕೃಷ್ಣ ಮೃಗ, ಬನ್ನಿ ತೋರಿಸ್ತೀನಿ ಈ ಕಡೆ.
ನಾವು ಅಂತದ್ರಾಗಿದ್ವಿ.
ತುಂಬಾ ಚೆನ್ನಾಗಿದಾವೆ ನೋಡಿ, ಪುಟ್ಟ ಪುಟ್ಟಾಣಿ
ನೋಡ ಮಿಸ್ಟರ್ ಗೊಂಬೆನ
ನೋಡಿ ಎಷ್ಟೊಂದಿದೆ.
ಚಿಗುರಿ ಜಿಂಕೆ ಕೊಂಬು ಕಾವು ಕಾವು ಬರ್ತವೆ. ಚಿಗುರು ಚಿಗುರಿ
ಹ್ಞೂ ನಿನ್ಗೇನೆ.
ಹಿಂಗ್ ಮತ್ತೆ ಹಿಂಗೆ ಕಾವು ಕಾವು
ಹ್ಞೂ ನೋಡುವಂತ
ಹಾಗೆ
ಬರ್ತವೆ.
ಆಮೇಲೆ ಬಂದು ನೋಡಂತಡು.
ಟೈಗರ್ ಹೋಗ್ಬೇಕಾದ್ರೆ ನೋಡೋಗೋಣ ಚಿನ್ನು.
ಅದು ಇದು ಅಂತಾರಲ್ಲ,
ಹೋಗ್ಬೇಕಾರ ನೋಡೋದಂತ.
ಇನ್ನೊಂದೇನೋ ಅಂತಾರೆ ತಗೋ.
ಎಷ್ಟೊಂದಿದಾವ ನೋಡಿ ಗೆಂಡ ಮೃಗ, ಜಿಂಕೆ.
ಇಲ್ಲಿ ಹುಲಿ ಅಂತ ನನ್ನ ಮಗ ಮನೆಗೆ ಹೋದ್ರೆ ಸುಮ್ಮನೆ ಅವನು.
ಅಲ್ಲೇ ಹೋಗ್ಬೇಕಾರೆ ನೋಡ್ಕೊಂಡು ಹೋಗೋಣ ತಡಿ, ಬಂದಿರುತ್ತೆ.
ಅಲ್ಲಿ ಬೇರೆ ಹುಲಿನ ಹಾಕೊಂಡು ಅದೊಂದೇ ಹುಲಿ.
ಎಲ್ಲ ಬೆಲೆ ತಕೊಂಡ.
ಇವಾಗ ಗೆಂಡಮೃಗ ನೋಡಿ ಆಯ್ತು, ಮಳೆ ಸ್ಟಾರ್ಟ್ ಆಯ್ತು. ಇವಾಗ ನೆಕ್ಸ್ಟ್ ಯಾವ್ದಿದೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ ಬೇಗ ಬೇಗ. ಮಳೆ ಬರ್ತಾ ಇದೆ ಫ್ರೆಂಡ್ಸ್, ಮಳೆ ತುಂಬಾ ಜೋರಾಯ್ತು, ಗಾಳಿನೂ ತುಂಬಾ ಇದೆ. ಮಳೆ ಇರಬಾರ್ದು, ನೇಚರು ಮಳೆ ಬರೋ ತರ ಇರ್ಬೇಕು, ಹಂಗಾದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಕ್ಕೆ. ಮಳೆ ಇದ್ರೆ ನೋಡಿ ನೆನ್ಕೊಂಡು ಏನು ನೋಡಕ್ಕಾಗಲ್ಲ, ಮೊಬೈಲ್ ಹೊರಗೆ ತೆಗಿಯಕ್ಕಾಗಲ್ಲ. ನೋಡಿ ಇವಾಗ ಚುಕ್ಕಿ ಜಿಂಕೆ ನೋಡಕ್ ಬಂದ್ವಿ ನಾವು. ಚುಕ್ಕಿ ಜಿಂಕೆ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ನೋಡಿ, ಜೂಮ್ ಹಾಕಿ ತೋರಿಸ್ತೀನಿ ನೋಡಿ. ಮಳೆ ಸ್ಟಾರ್ಟ್ ಆಯ್ತು ನೋಡಿ. ಚುಕ್ಕಿ ಜಿಂಕೆ ನೋಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿ ಆಡ್ತಾ ಇದಾವೆ. ಹತ್ರ ಬರ್ತಾ ಇಲ್ಲ ಅವು, ತುಂಬಾ ದೂರ ಇದಾವೆ. ಝೂಮ್ ಹಾಕಿ ತೋರಿಸಿದೀನಿ ನೋಡಿ. ಮೇಲ್ಗಡೆ ಬಂಡೆ ಎಲ್ಲ ಇದೆ ನೋಡಿ. ನೇಚರ್ ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು. ಇಲ್ಲಿ ಕೆಳಗಡೆ ಎಲ್ಲ ಹೈಟ್ ಮಾಡಿದ್ದಾರೆ ಮೇಲೆ, ಅವು ಬಂದ್ರೆ ಮತ್ತೆ ಮನುಷ್ಯರ ಮೇಲೆ ಎಗರು ಬಿಡ್ತವೆ ಅಂತ ಯಾವುದೇ ಪ್ರಾಣಿ ಪಕ್ಷಿಗಳಾದ್ರೂನು. ಹಂಗಾಗಿ ಹತ್ರ ಬಂದ್ರೆ ಚೆನ್ನಾಗಿರುತ್ತೆ. ಯಾವಾಗ್ಲೂ ಬಂದಾಗ ಮುಂದೆ ಇರೋವು, ಈ ಸಲ ಬಂದಾಗ ಈ ಮಳೆ ಬೇರೆ ಇದೆಯಲ್ಲ, ಹಂಗಾಗಿ ಸ್ವಲ್ಪ ದೂರ ಇದಾವೆ. ಹೀಗಿದೆ ನೋಡಿ ಆಡುಮಲ್ಲೇಶ್ವರ ನೇಚರ್. ನೀವು ನೋಡಿದ್ರೇನೆ ಬರ್ಬೇಕು ನೋಡ್ಬೇಕು ನಾವು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ನಮ್ಮ ಅಣ್ಣ ಈಗ ನಮ್ಮ ಕಾವೇರಿ ಇದಾರಲ್ಲ, ಅವ್ರ ಮದ್ವೆ ಫೋಟೋ ಶೂಟು ನಾವು ಇಲ್ಲೇ ಮಾಡ್ಸಿದ್ದು, ಪ್ರೀ ವೆಡ್ಡಿಂಗ್ ಫೋಟೋ ಶೂಟು. ಮೇಲೆ ಹೋದ್ರೆ ಜೋಗಿಮಟ್ಟಿ ಟ್ರೆಕ್ಕಿಂಗ್ ಹೋಗ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೇಚರ್ ವ್ಯೂ ಮಾತ್ರ ಊಟಿ ವಂಡರ್ಲಾ ಇದ್ದಂಗಿರುತ್ತೆ ನೋಡಿ, ಊಟಿ ಇದ್ದಂಗಿರುತ್ತೆ. ನೇಚರ್ ಎಂಜಾಯ್ ಮಾಡಕ್ಕೆ ತುಂಬಾ ಜನ ಬರ್ತಾರೆ, ಗಾಳಿ ತುಂಬಾ ಇರುತ್ತೆ. ಇವಾಗೆಲ್ಲ ಮಳೆ ಜಾಸ್ತಿ ಇದೆಯಲ್ಲ, ಹಂಗಾಗಿ ಇವಾಗ ಬಿಡಲ್ಲ ಅಲ್ಲಿ ಮೇಲ್ಗಡೆ. ಪರ್ಮಿಷನ್ ತಗೊಂಡು ಹೋಗ್ಬೇಕು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಿ. ನಾವು ಫೋಟೋಶೂಟ್ ಎಲ್ಲ ನಮ್ಮ ಅಣ್ಣನಾಗಿ ಇಲ್ಲೇ ಮಾಡಿಸಿದ್ದು ನೋಡಿ. ಇಷ್ಟು ಒಳ್ಳೆ ನೇಚರ್ ಬಿಟ್ಟು ಸುಮ್ಮನೆ ಅಲ್ಲಿ ಇಲ್ಲಿ ಅಂತ ಹೋಗೋದ್ರ ಬದಲು ಇಲ್ಲೇ ಮಾಡಿಸಿದ್ರೆ ಫೋಟೋಗ್ರಫಿ ವಿಡಿಯೋ ಎಲ್ಲ ಚೆನ್ನಾಗಿರುತ್ತೆ ಅಲ್ವಾ. ಹಾಗಾಗಿ ನಾವೆಲ್ಲ ಇಲ್ಲೇ ದುರ್ಗ ಸುತ್ತಮುತ್ತ ಮಾಡಿಸಿದ್ವಿ ನೋಡಿ. ಹೋಗ್ತಾ ಇದ್ದಾರೆ, ಅವ್ರದ್ದೇ ಫೋಟೋ ಮಾಡಿಸಿದ್ದು, ಪ್ರೀ ವೆಡ್ಡಿಂಗ್ ಫೋಟೋಶೂಟ್. ನಮ್ಮ ಅತ್ತಿಗೆ ತುಂಬ ಸಪೋರ್ಟಿವ್ ಅವರು, ನಮ್ಮ ಅಮ್ಮ ಆಗಲಿ ನಮ್ಮ ಅತ್ತಿಗೆ ಆಗಲಿ ಎಲ್ಲರೂ ತುಂಬ ಚೆನ್ನಾಗಿ ವಿಡಿಯೋ ಸಪೋರ್ಟ್ ಮಾಡ್ತಾರೆ ನನಗೆ. ಅವರು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾರೆ, ಅವ್ರಿಗೂ ಸಪೋರ್ಟ್ ಮಾಡಿ ನೋಡಿ. ಮತ್ತೆ ನಾವು ಆ ಕಡೆಯಿಂದ ಹೋದ್ವಿ ಅಲ್ವಾ, ಮತ್ತೆ ಇವಾಗ ಇಲ್ಲಿಂದ ಬಂದ್ವಿ. ಇಲ್ಲಿ ಇಲ್ಲಿ ಬಂಡೆ ಕಾಣಿಸ್ತಾ ಇದಾವೆ ನೋಡಿ, ಗುಡ್ಡ ಹೇಗಿದೆ. ಬನ್ನಿ ನೆಕ್ಸ್ಟ್ ಯಾವ್ದು ಪ್ರಾಣಿ ಹತ್ರ ಹೋಗ್ತೀವಿ ಅಲ್ಲಿ ಸಿಗ್ತೀನಿ.